ವಿಶಿಷ್ಟ ಹಾಗೂ ವಿನೂತನವಾಗಿದೆ. ಯಾಕಂತ ಹೇಳಿದರೆ ಹೆಣ್ಣು ಅಬಲೆ ಅಲ್ಲ, ಸಬಲೆ ಎಂದು ತೋರಿಸಿಕೊಟ್ಟಂಥದ್ದು ಬರೀ ಮಾತಿನಲ್ಲಿ ಮಾತ್ರವಲ್ಲ. ಅದೀಗ ನಿಮ್ಮ ಕಣ್ಣು ಮುಂದೆ ನೋಡಿದಿರಿ, ದೂರದ ಊರಲ್ಲ, ಹೆಚ್ಚು ಕಡಿಮೆ 500-600 ಕಿಲೋಮೀಟರ್ ದೂರದ ಬಂದು ಏನು ನಮ್ಮ ಪ್ರೇಮಾಂಜಲಿ ಎಷ್ಟು ಖುಷಿಯಾಗುತ್ತೆ. ಆ ಹೆಸರು ಹೇಗಿದೆ, ಆ ಹೆಸರಿಗೆ ತಕ್ಕಂತಿದೆ. ಎಲ್ಲದರಲ್ಲೂ ಪ್ರೇಮ ಇದೆ ಅವರದ್ದು. ಪರ್ಸನಲ್ ಪ್ರೇಮ ಗೊತ್ತಿಲ್ಲ, ವಿದ್ಯೆಯಲ್ಲಿ, ಬುದ್ಧಿಯಲ್ಲಿ, ಕಲೆಯಲ್ಲಿ, ಸಾಹಿತ್ಯದಲ್ಲಿ, ನಡೆನುಡಿಯಲ್ಲಿ ಎಲ್ಲದರಲ್ಲೂ ಕೂಡ ಒಂದು ವಿಶಿಷ್ಟ ಹಾಗೂ ವಿನೂತನವಾಗಿ ಕಾಣಿಸ್ಕೊಂಡಿದ್ದಾರೆ. ಎಷ್ಟು ಖುಷಿಯಾಗುತ್ತೆ ಅಂತ ಹೇಳಿದ್ರೆ, ಈ ಸಭೆ ನಮಗೆ ಅರಿವಿಲ್ಲದವರು 600 ಜನ ಇರೋದಕ್ಕಿಂತ ಅರಿವಿರುವವರು ಆರು ಜನ ಸಾಕು, ಸಾಕು, ಇಷ್ಟೇ ಜನ ಇದ್ದರೆ. ಯಾಕಂದರೆ ಈಗಿನ ವ್ಯವಸ್ಥೆ ಮೊಬೈಲ್, ಒಬ್ಬ ಮಾತಾಡಿ ರೋಬೋಟ್ ಒಳ್ಳೆ ಕವರ್ ಆಗುತ್ತೆ. ವಿಧಾನಸೌಧನೂ ಇಲ್ಲೇ ಇದೆ, ಪಾರ್ಲಿಮೆಂಟು ಇಲ್ಲೇ ಇದೆ, ಏನು ಎಲ್ಲವೂ ಇಲ್ಲಿದೆ, ಎಲ್ಲ ರೆಕಾರ್ಡ್ ಇದೆ, ವಿಧಾನಸೌಧ ಇದೆ. ಯಾಕಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಅರ್ಥ ಆಗುತ್ತೆ. ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಈ ಸಭೆಯಲ್ಲಿ ನನ್ನನ್ನು ಸಭಾಧ್ಯಕ್ಷ ಕೂಡ ಎಲ್ಲ ಸಭಾಧ್ಯಕ್ಷ ಹೋಗಿರ್ತೀನಿ, ಮುಖ್ಯ ಅತಿಥಿಯಾಗಿ ಹೋಗಿರ್ತೀನಿ, ಉದ್ಘಾಟನೆಗೆ ಹೋಗಿರ್ತೀನಿ, ನನ್ನನ್ನು ಸ್ವಾಗತ ಭಾಷಣ ಕರೀತಾರೆ. ಅದೇ ಕೇಳಿದ್ರೆ, ಅದು ಯಾಕೆ ಕೇಳಿದರೆ, ನೀವು ಬರಬೇಕು ಮಾರಾಯರೆ, ನೀವು ಮಾತಾಡಿದ್ರೆ ಒಂದು ಸ್ವಲ್ಪ ಚಂದ, ಅದೇನೋ ಶುಭ ಶಕುನ ಇರ್ತದೆ ಅಂತ. ಅದೇನು ಶುಭ ಶಕುನ ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದರೆ ನೋಡಿ, ಕೆಲಸ ಇದಕ್ಕೆ ದೊಡ್ಡ ಭಾಷಣಕಾರರಿಲ್ಲಿದ್ದಾರೆ. ಯಾರು? ಸುಧಾಕರ್ ಬನ್ನಂಜೆ ಅವರು, ಲೇಖಕ, ನಟ, ನಿರ್ದೇಶಕ, ಚಲನಚಿತ್ರ ಯಾವ ಸುಮಾರು ನೂರಾರು ಪಿಕ್ಚರ್ಗೆ ಕೋ ಡೈರೆಕ್ಟರ್ ಆಗಿ, ಸ್ವಂತ ಒಂದು 10-15 ಪಿಕ್ಚರ್ ನಿರ್ದೇಶಕನಾಗಿ, ತುಳು picture, Kannada picture, Hindi picture, Telugu picture, ಎಲ್ಲ ಭಾಷೆಗಳಲ್ಲಿ ಕೂಡ ಅವರು ಚಿತ್ರ ಕೆಲಸ ಮಾಡಿದ್ದಾರೆ. ಅವರೊಂದು ಈ ಸಭೆಗೆ ಅಲಂಕರಿಸಿ ತುಂಬ ಖುಷಿ ಕೊಡುತ್ತೆ. ಏನು ಹುಣ್ಣಿಮೆ ಚಂದ್ರನ ಹಾಗೆ ಅವರು, ಅವ್ರು ನನ್ನ ಹಾಗೆ ಏನೋ ಶೈನಿಂಗ್ ಇಲ್ಲದೆ ಇರ್ಬೋದು, ಬಟ್ ಈ ಸಭೆಗೆ ಒಳಾತ್ಮ ಅವರದ್ದು ಚಂದ್ರನ, ಹುಣ್ಣಿಮೆ ಚಂದ್ರನ ಹಾಗೆ ನಮಗೆ ಈ ಸಭೆಗೆ ಅದು ಆ ಕಳೆ ಕೊಟ್ಟಿದೆ. ಸುಧಾಕರ್ ಬನ್ನಂಜೆ ಅವರೇ, ನಿಮಗೆ ಸ್ವಾಗತ, ಸುಸ್ವಾಗತ. ಹಾಗೆ ತಾವೆಲ್ಲರೂ ತಿಳಿದ ಹಾಗೆ ಡಾಕ್ಟರ್ ಮೀರಾ ಕುಮಾರ್ ಇಲ್ಲಿ ಬಂದಿದ್ದಾರೆ. ವಿಶಿಷ್ಟವಾಗಿ ನಾವು ಆಗಲೇ ಹೇಳಿದ ಹಾಗೆ ಈಕೆ ಮಹಾನ್ ಮಹಾ ಸಾಮಾನ್ಯ ಸಾಮಾನ್ಯ ಹೆಂಗಸಲ್ಲ ಇವರು. ತಾಯಂದಿರ ತಾಯಿ, ಮಹಾತಾಯಿ. ಇವರು ಚಿತ್ರಕಲೆ ಬರೀತಾರೆ. ಒಂದೊಂದು ಚಿತ್ರ ಬರೆದಿದ್ದು ಆಧ್ಯಾತ್ಮಿಕ ಫೋಟೋಗಳು ಮಾತ್ರ ಬರೆದಂಥದ್ದು. ಔಟ್ ಆಫ್ ಕಂಟ್ರಿಯಲ್ಲಿ ಎಲ್ಲ ಗ್ಯಾಲರಿಯಲ್ಲೂ ಇವರು ಬರೆದಿರ್ತಕ್ಕಂಥ ಫೋಟೋ ಇದೆ. ಅಮೆರಿಕ, ಇಂಗ್ಲೆಂಡ್, ಹೊರರಾಷ್ಟ್ರ ಎಲ್ಲ ಇದೆ. ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ ಗುರುತಿಸಲ್ಲ ಬಿಡಿ. ಯಾಕಂತ ಹೇಳಿದ್ರೆ ಅವ್ರು ನಿಮ್ಗೆ ಗೊತ್ತಾಗುತ್ತೆ, ಅವ್ರು ಯಾಕೆ ಸ್ವಲ್ಪ ಹಿಂಗೆ ಉಟ್ಕೊಂಡು ಹಿಂಗೆ ಬರ್ತಾ ಇದ್ದಾರೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಉದಾಹರಣೆಗೆ ಅವ್ರು ಕೊಲ್ಲೂರಿಗೆ ಹೋಗ್ತಾರೆ, ರಾತ್ರಿ ಬಂದು ಕೂತ್ಕೋತಾರೆ, ಅಲ್ಲಿ ಕೊಲ್ಲೂರು ಮೂಕಾಂಬಿಕೆ ಫೋಟೋ ಬರೀಬೇಕು ಅಂತ. 2 ದಿನ ಎದ್ದೇಳಲ್ಲ ಅವರು, 2 24 48 ಗಂಟೆ ಎದ್ದೇಳಲ್ಲ. ಹಾಗಾಗಿ ಕುಂತು ಕುಂತು ಆದರೂ ಕೂಡ ಆರೋಗ್ಯವಾಗಿದ್ದಾರೆ, ದಷ್ಟಪುಷ್ಟವಾಗಿದ್ದಾರೆ. ಅಂತ ಒಂದು ಮಹಾನ್ ಮಹಿಳೆ ಇಲ್ಲಿ ಬಂದಿದ್ದಾರೆ. ಮೀರಾ ಕುಮಾರ್ ಅವರೇ, ನಿಮಗೂ ಸ್ವಾಗತ, ಸುಸ್ವಾಗತ. ಹಾಗೆ ಶೇಖ್ ವಾಹಿದ್ ದಾವೂದ್ ಇವರು ಬಹಳ ವಿಶೇಷವಾದ ವ್ಯಕ್ತಿ. ಇವರು ದುಬೈ ನಿವಾಸಿ, ಇವರು ಕರ್ಮಭೂಮಿ ದುಬೈ, ಪರರಾಷ್ಟ್ರ. ಇವರು ಹುಟ್ಟಿ ಬೆಳೆದಿದ್ದು ಉಡುಪಿಯಲ್ಲಿ. ಇವ್ರು ನಂಗೆ ಹೆಂಗೆ ಪರಿಚಯ ಆದರು ಅಂತ ಹೇಳಿದ್ರೆ, ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಅವರು ಗೆಸ್ಟಾಗಿ ಬಂದಿದ್ರು. ಅವರು ದುಬೈಯಲ್ಲಿ ಇದ್ದು ಕೂಡ, 30-40 ವರ್ಷ ಇದ್ದು ಕೂಡ ಯಾವುದೋ ಕಾರ್ಯಕ್ರಮದಲ್ಲಿ ತುಳುವಲ್ಲಿ ಮಾತಾಡೋದು, ಮಾತೃಭಾಷೆ ಲೆಕ್ಕ ಹಾಕಿ ಎಂಥ ಒಂದು ಪವಿತ್ರವಾದಲ್ಲಿ ಏನೊಂದು ಶಕ್ತಿ ಇದೆ, ಆ ಒಂದು ನಮಗೆ ಅದು ಆಕರ್ಷಣೆ ಇದೆ, ಆ ಮಾತೃಭಾಷೆ ಎಷ್ಟು ಖುಷಿ ಕೊಡುತ್ತೆ ಅಂತದ್ದು, ಆ ಜಾತಿ ಗೀತಿ ಎಲ್ಲ ಸುಳ್ಳು ಅಂತ ಕಾಣುವ ತುಳುವಲ್ಲಿ ಮಾತಾಡೋದು ನಾನು ಹೋಗಿ ಒಂದು ಪರಿಚಯ ಮಾಡಿಕೊಂಡೆ. ಹೀಗೆ ಹಾಗಾಗಿ ಅವರು ಎಲ್ಲ ಸಾಮಾಜಿಕವಾಗಿ ಕಾಂಗ್ರೆಸ್ ಲೀಡರ್ ಕೂಡ ಹೌದು, ಸಾಮಾಜಿಕ ಕೆಲಸ, ಸೋಷಿಯಲ್ ವರ್ಕ್ ತುಂಬ ಇದು ವರ್ಣನೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂತ ಹೇಳಿದ್ರೆ ನಮಗೆ ಸಮಯದ ಅಭಾವ, 2 ಗಂಟೆ ನಾವು ಥಿಯೇಟರ್ ಬಿಟ್ಕೊಡ್ಬೇಕು. ಹಾಗೆ ಶೇಖ್ ವಾಹಿದ್ ದಾವೂದ್ ಅವರೇ, ನಿಮಗೆ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಿಮಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಇನ್ನೊಬ್ಬರು ನಿಮಗೆಲ್ಲ ಗೊತ್ತಿದೆ, ಶಶಿಧರ್ ಕೋಟೆ. ಶಶಿಧರ ಕೋಟೆಯನ್ನೇ ಧರಿಸ್ಕೊಂಡಿದ್ದಾರೆ. ಅದು ಹೇಳಿ ನಿಮಗೆಲ್ಲ ಗೊತ್ತಿದೆ, ವರ್ಣನೆ ಮಾಡೋಕ್ಕಾಗಲ್ಲ. ಎಲ್ಲೇ ಯಾವುದೇ ಕಾರ್ಯಕ್ರಮದಲ್ಲಿ ನೋಡಿ, ಆ ಪುಣ್ಯಾತ್ಮ ಹೆಂಗೆ ಹೋಗ್ತಾನೆ ಗೊತ್ತಿಲ್ಲ. ತಿಂಗಳಿಗೆ 20 ಕಾರ್ಯಕ್ರಮ ನಾನು ನೋಡ್ತೀನಿ. ಅದು ಹೆಂಗೆ ಶೂಟಿಂಗ್ ಇರ್ತದೆ, ಹಾಡಕ್ಕೆ ಇರ್ತದೆ, ಹಿನ್ನೆಲೆ ರೆಕಾರ್ಡಿಂಗ್ ಇರ್ತದೆ ಗೊತ್ತಿಲ್ಲ. ವಿದ್ಯಾವಂತರು, ಬುದ್ಧಿವಂತರು, ಗುಣವಂತರು, ಘನವಂತರು, ಶೀಲವಂತರು, ಹಣವಂತರು ನಂಗೆ ಗೊತ್ತಿಲ್ಲ. ನಿಮ್ಮ ಘನಕೀರ್ತಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿ ಆಗಲಿ ಅಂತ ಹೇಳ್ತಾ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನಿಮಗೆ ಸ್ವಾಗತ, ಸುಸ್ವಾಗತ. ಪ್ರಸಾದ್ ರಾಮ ಹೆಗಡೆ, ನಾವು ಸುಮ್ಮನೆ ಹೇಳ್ತೀವಿ ರೈತರು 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 ಅಂತ, ರೈತರನ್ನ ಯಾರು ಗುರುತಿಸ್ತಾ ಇಲ್ಲ. ಪ್ರಸಾದ್ ರಾಮ ಹೆಗಡೆ ಅವರು ಸಿರ್ಸಿ, ಸಾಗರ, ಸಿದ್ದಾಪುರಲ್ಲಿ ಹೋಗಿ ನೋಡಬೇಕು ನೀವು. ಅವ್ರ ಬೆಳೆ, ಅವ್ರ ಅಡಿಕೆ ಬೆಳೆ, ಅವ್ರ ತೆಂಗು ಬೆಳೆ, ಇನ್ನೊಂದು ಕೃಷಿ ತಜ್ಞರವರು. ಅವರ ಕೈ ಕೆಳಗೆ ನೂರಾರು ಜನ ಇಟ್ಕೊಂಡಿಲ್ಲ ಅವರು. ಅವರೇ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾರೆ ಬರೇ ಕೃಷಿಯಲ್ಲಿ. ಆದರೆ ಅವ್ರಿಗೆ ಕಲಿಬೇಕು, ಅಡಿಕೆ ಹೇಗೆ ಬೆಳಿಬೇಕು, ತೆಂಗಿನ ಮರ ಹೇಗೆ ಬೆಳಿಬೇಕು, ಎಲ್ಲದನ್ನು ನಾಗಲೇ ಹೇಳಿದಾಗೆ ವರ್ಣನೆ ಮಾಡೋಕ್ಕೆ ಸಾಧ್ಯತೆ ಇಲ್ಲ. ಅವರಷ್ಟು ದೂರ ಸಿರ್ಸಿಯಿಂದ, ಸಾಗರದಿಂದ, ಸಿದ್ದಾಪುರದಿಂದ ಪ್ರಸಾದ್ ರಾಮ್ ಹೆಗಡೆಯವರೇ, ನಿಮ್ಮ ನಿಮ್ಮ ಕೀರ್ತಿಗೆ ಶ್ರೀರಾಮನಂತೆ ಕೀರ್ತಿ ಕೃಷಿ ರಂಗಕ್ಕೆ ಹರಡಲಿ ಅಂತ ಹಾರೈಸ್ತಾ ನಿಮಗೆ ಮತ್ತೆ ಶುಭ ಕೋರ್ತೇನೆ, ಸ್ವಾಗತವನ್ನು ಕೋರ್ತೇನೆ.
ಶ್ರೀಧರ್ ಅವರು ಅನ್ನದಾತ, BSNL employee, ಎಲ್ಲ ಸಭೆ ಸಮಾರಂಭ. ಇವತ್ತು ಕೂಡ ಅವರು ನಿಮಗೆ ಅಲ್ಲಿ ಏನು ಊಟದ ವ್ಯವಸ್ಥೆ ಮಾಡಿದ್ದಾರೆ ಕಾರ್ಯಕ್ರಮ ಮುಗಿದ ನಂತರ. ಸಹ ಬಹಳ ಸೋಷಿಯಲ್ ವರ್ಕರ್ ಕೂಡ. ಹಾಗೆ ಶ್ರೀಧರ್ ಅವರೇ, ನಿಮಗೂ ಕೂಡ ಸ್ವಾಗತ, ಸುಸ್ವಾಗತ. ಹಾಗೆ ಈ ಇನ್ನೊಂದು ಮೋಹನ್ ಕುಮಾರ್ ಅವರು ಮತ್ತಿಕೆರೆಯವರು, ಮತ್ತಿಕೆರೆ ಪಟೇಲ್ರ ಮೊಮ್ಮಕ್ಕಳು, ವಿದ್ಯಾವಂತರವರು. ಅವರು ಕೂಡ ಶಾಲೆ, ಕಾಲೇಜು, ದೇವಸ್ಥಾನ, ಊಟ, ಬಟ್ಟೆ, ಶಾಲಾ ಮಕ್ಕಳಿಗೆ ಪುಸ್ತಕಗಳು ಎಲ್ಲವನ್ನು ದಾನ ಧರ್ಮಗಳಲ್ಲಿ ಎತ್ತಿದ ಕೈಯವರು. ಹಾಗಾಗಿ ಅವನು ಮೋಹನ್ ಕುಮಾರ್ ಅವರೇ, ನಿಮಗೆ ನನ್ನ ಸ್ವಾಗತ, ಸುಸ್ವಾಗತವನ್ನು ಕೋರ್ತೇನೆ. ಹಾಗೆ ಆಗಲೇ ಹೇಳಿದ ಹಾಗೆ ಕಲಾ ಬ್ರಹ್ಮ ನೀಲಕಂಠ ಅಡಿಗರು ತಮಗೆಲ್ಲರಿಗೂ ಗೊತ್ತಿದೆ. ಕಲೆಯನ್ನು ಹುಟ್ಟುಹಾಕಿದ್ರು. ನಾನು ಅವರು ಕೂಡ ಕೆಲವು ವರ್ಷಗಳ ಹಿಂದೆ ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ದೀವಿ ಸಹ ನಿರ್ದೇಶಕರಾಗಿ. ಹಾಗೆ ಅವರೆಲ್ಲ ಅವರ ಕೈ ಕೆಳಗೆ ಸಾವಿರಗಟ್ಟಲೆ, ಲಕ್ಷಗಟ್ಟಲೆ ಮಕ್ಕಳು ಕಲಾವಿದರು ಬಂದಿದ್ದಾರೆ. ಅಡಿಗರೆ, ನಿಮಗೆ ಸ್ವಾಗತ, ಸುಸ್ವಾಗತ. ಅದೇ ರೀತಿ ಜೂನಿಯರ್ ವಿಷ್ಣುವರ್ಧನ್ನ ಹೆಸರೇ ಹೇಳೋದು ಬೇಡ, ವಿಷ್ಣುವರ್ಧನ್ನ ಪ್ರತ್ಯಕ್ಷ ನೋಡ್ದಂಗಾಯ್ತು. ನಾವೇನು ನೋಡಿ, ನಮ್ಮ ಈ ಭೂಮಿಗೆ ಭಾರತಾಂಬೆ, ಕರ್ನಾಟಕ ಮಾತೆ, ಭಾರತ್ ಮಾತೆ ಅಂತ ಯಾಕೆ ಹೆಸರಿಡ್ತೇವೆ ಅಂತ ಹೇಳಿದರೆ, ನೋಡಿ, ಆತ ಆ ಹೆಸರು ಉಳಿಸಿದ್ದಾನೆ. ಯಾರು? ವಿಷ್ಣುವರ್ಧನ್. ಅದು ತದ್ರೂಪದಲ್ಲಿ ಇಲ್ಲಿ ಜಾತಿ ಮುಖ್ಯವಲ್ಲ, ಪ್ರೀತಿ ಮುಖ್ಯವಲ್ಲ, ಪ್ರೀತಿ ಮುಖ್ಯ, ಭಾಷೆ ಮುಖ್ಯ ಅಲ್ಲ, ದೇಶ ಮುಖ್ಯ, ಪಕ್ಷ ಮುಖ್ಯ ಅಲ್ಲ, ಪ್ರತಿನಿಧಿ ಮುಖ್ಯ. ಜಾತಿ ಬದುಕಿಗಿಂತ ನೀತಿ ಬದುಕು ಲೇಸುವಂತ ಕಾಣಿಸಿದಂಥ ಏಕೈಕ ವ್ಯಕ್ತಿ ಜೂನಿಯರ್ ವಿಷ್ಣುವರ್ಧನ್. ಎಷ್ಟು ಎಲ್ಲರೂ ಹುರಿದುಂಬಿಸಿ ಎಲ್ಲ ಮಕ್ಕಳು ಎಷ್ಟು ಖುಷಿಯಾಗಿ ಕುಣಿತಾರೆ ಹೇಳಿ ಆತಿಗೆ ಒಂದು 50 ಹತ್ತತ್ರ ಬಂದಿರ್ಬೋದು, ಆದರೂ 15 ವರ್ಷ ಹುಡುಗನ ಹಾಗೆ ಒಂದು ಎಷ್ಟು ಖುಷಿ ಆಗುತ್ತೆ, ವರ್ಣನೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ನಮಗೆ ದೈವ ವರ. ನಮ್ಮ ಭಾರತ ಮಾತೆ, ಕರ್ನಾಟಕ ಮಾತೆ ಅಂತ ಸುಮ್ಮನೆ ಹೆಸರು ಬಂದಿಲ್ಲ. ಇಂತಹ ಮಹಾನ್ ಪುರುಷರು ಮಹಾನ್ ಹುಟ್ಟಿಕೊಳ್ಳೋದ್ರಿಂದ ಈ ನಮಗೆ ಈ ಒಂದು ಹೆಸರು ಟೈಟ್ಲು ಬಂದಿರ್ತದೆ. ಹಾಗೆ ನಂದಿನಿ ಹೆಸರು ಎಷ್ಟು ಚೆಂದಾಗಿದೆ ಅಲ್ಲ, ನಂದಿನಿ ಅಂದರೆ ಕಾಮಧೇನು. ಗೊತ್ತಿದ್ರು ಹಾಗೆ ಕಾಣ್ತಾ ಇದೆ, ಆಕಾಶದಲ್ಲಿ ಚಂದ್ರ ಮಿಂಚಿದ ಹಾಗೆ ಮಿಂಚ್ತಾ ಇದ್ದ ಮಗು. ನಿಮಗೆ ಅಭಿವೃದ್ಧಿ, ನಿನ್ನ ಘನಕೀರ್ತಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಪಸರಿಸಲಿ ಅಂತ ಹೇಳ್ತಾ ನಿಮಗೆ ಸ್ವಾಗತ ಮಗು, ಸುಸ್ವಾಗತ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಇವತ್ತು ಏನು ಡಿವೈನ್ ಎಲ್ಲ ಮಗು ಡಿವೈನ್ ಈ ನಾಟ್ಯ ಮಯೂರಿ ನೃತ್ಯ ಟ್ರಸ್ಟಿಗೆ Divine Temple Foundation registered Divine Temple. ಎಷ್ಟು ಖುಷಿಯಾಗುತ್ತೆ, ತಮ್ಗೆ ಅರ್ಥವಾದಾಗ ಎಲ್ಲರಿಗೂ ಅರ್ಥವಾಗುತ್ತೆ, ಹೇಳೋಕ್ಕಾಗಲ್ಲ. ಅವ್ರ ಸಹಕಾರ ಎಷ್ಟು ನೋಡಿ ನಿಜವಾಗ್ಲೂ ಖುಷಿ ಆಗುತ್ತೆ. ಏನು ಅವ್ರದ್ದೇ ಒಂದು ಆ ನಮ್ಮ ದೈವ ಭಕ್ತ ದೈವೋಚ್ಚಾರಣ ಏನು ರಾಮ ರಾಮ ಅಂತ ನಮಗೆ ಸಾಕ್ಷಾತ್ ರಾಮನೇ ಪ್ರತ್ಯಕ್ಷ ಇದೆ. ಅದರ ಉಸ್ತುವಾರಿ ಅಥವಾ ಮ್ಯಾನೇಜರ್ ಏನು ಪ್ರಸನ್ನ ಕುಮಾರ್ ಎಲ್ಲಿದ್ದೀರಮ್ಮ? ಒಂದ್ಸರಿ ನೋಡ್ಬೇಕು. ಪ್ರಸನ್ನನಾಗಪ್ಪ ತಮ್ಮ, ಎಲ್ಲಿದ್ದೀರಿ ಅಂತ ನೀವು ಪ್ರಸನ್ನನಾಗಿ ಜನ ನಿಮ್ಮ ನೋಡಿ ಇಂಥ ಕಾರ್ಯಕ್ರಮಕ್ಕೆ ವ್ಯವಸ್ಥೆ ಮಾಡಿದ್ದೀರಿ. ನಿಮ್ಗೆ ಒಳ್ಳೇದಾಗಲಿ. ನಿಮಗೆ ಶುಭ ಆಗಲಿ, ಲಾಭ ಆಗಲಿ, ಜಯ ಇರಲಿ, ಐಶ್ವರ್ಯ ಇರಲಿ, ಆರೋಗ್ಯ ಇರಲಿ, ನಿಮ್ಮ ಘನಕೀರ್ತಿ ರಾಜ್ಯ, ರಾಷ್ಟ್ರ, ಪರರಾಷ್ಟ್ರದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರಖ್ಯಾತಿಯಾಗದಂಥ ಭಗವಂತನಲ್ಲಿ, ಶ್ರೀರಾಮನಲ್ಲಿ ಜೈ ಶ್ರೀರಾಮ್ ಅಂತ ಹೇಳ್ತಾ ನಾನು ನಿಮ್ಮನ್ನು ಬೇಡ್ಕೊಳ್ತೇನೆ. ಮುನಿರಾಜು ಅವರು ಶಿಕ್ಷಕರಲ್ಲ ನೀವು? ಸಾಹಿತಿಗಳು ಹೌದು, ಶಿಕ್ಷಕರು ಹೌದು, ಸಾಕಷ್ಟು ಸೇವೆ ಮಾಡಿದ್ದಾರೆ. ನೀವು ಈ ಇಲ್ಲಿ ಇಂಥ ಕಾರ್ಯಕ್ರಮಕ್ಕೆ ನಿಮ್ಮ ಹೆಸರೇ ಸೂಚಿಸುವ ಹಾಗೆ ನೀವು ಮುನಿರಾಜು ಅಲ್ಲ, ನೀವು ಮನಿರಾಜು ಆಗಬೇಕು ಅಂತ ಕೇಳ್ತಾ, ನಮ್ಮಂಥ ಕಾರ್ಯಕ್ರಮಗಳಿಗೆ ನೀವು ಸಹಕಾರ ಮಾಡಬೇಕಂತ ಹೇಳ್ತಾ, ನೀವು ಮುನಿರಾಜು ಆಗಿ ಅಂತ ಹೇಳ್ತಾ, ಭಗವಂತನಲ್ಲಿ ಬೇಡ್ತಾ ನಿಮಗೆ ಸ್ವಾಗತ, ಸುಸ್ವಾಗತ. ತೇಜಕುಮಾರ್, ನಿಮ್ಮ ಮುಖವೇ ಹಾಗೆ, ಸೂರ್ಯನ ಹಾಗೆ. ನಿಜವಾಗಿ ನಾನೇ ಆಗ ಕರೆದೇ ಅವ್ರನ್ನ, ಅವರೇನ ತೇಜಕುಮಾರ್? ಹಿಂದ್ಗಡೆ ಅವ್ರು ನೋಡಿ, ಆ ಇಡೀ ಸಭೆಯಲ್ಲಿ ವೇದಿಕೆ ಮೇಲೆ ಎದ್ದು ಕಾಣ್ತಾ ಇದ್ರು. ಏನು ಘಟೋತ್ಕಚ ನಿಂತಂಗಿದೆ, ಆ ಮುಖದಲ್ಲಿ ವರ್ಚಸ್ಸಿದೆ, ಮುಖದಲ್ಲಿ ನಯ ಇದೆ, ವಿನಯ ಇದೆ, ಸೌಜನ್ಯ ಇದೆ, ಘನತೆ ಇದೆ, ಗೌರವ ಇದೆ, ಎಲ್ಲವೂ ಎದ್ದು ಕಾಣ್ತಾ ಇದೆ. ಇದು ನಮ್ಮ ಹಿಂದೂ ಧರ್ಮದ ಹೆಗ್ಗಳಿಕೆ ಗುರುತು ನೀವು ಅಂತ ಕಾಣ್ತಿದೆ. ನಿಮಗೆ ಸ್ವಾಗತ, ಸುಸ್ವಾಗತ. ನಾನು ಅಧಿಕ ಜಾಸ್ತಿ ಮಾತಾಡೋದು ಜಾಸ್ತಿ ಆಗುತ್ತೆ, ಯಾಕಂತ ಹೇಳಿದ್ರೆ ಸಮಯದ ಅಭಾವ. ಈ ಒಂದು ನಾನು ಪ್ರತಿ ವರ್ಷ ಪ್ರತಿ ಸರ್ತಿ ಹೇಳುತ್ತೇನೆ, ಎಲ್ಲ ನನಗೆ ಬೇಜಾರಾಗುತ್ತೆ. ಆ ಸುಧಾಕರ ಬನ್ನಂಜೆ ನಮ್ಮ, ನಾನು 16-18ನೇ ವಯಸ್ಸಲ್ಲಿ ನಾನು ಅದು ಆಫ್ರಿಕಾ ಹೋಗಿದ್ದೇನೆ, ಅಮೆರಿಕ ಹೋಗಿದ್ದೇನೆ. ಇವತ್ತೇನು BMTC bus ನಿಲ್ದಾಣ ಇದೆ, ಅಲ್ಲಿ ನಂದು ನಾಟಕ 20 ಪೈಸಾ ಪ್ರವೇಶ. ಆವಾಗೆಲ್ಲ ಬಸ್ ಮೇಲೆ ನಿಲ್ತಾ ಇತ್ತು, ಅಲ್ಲಿ ನಾಟಕ ಬಂದಿತ್ತು. ಕಲ್ಪನಾ, ಮಂಜುಳಾ ಎಲ್ಲ ಆರ್ಟಿಸ್ಟ್ ನೋಡಿದವರಿಗೆ ಗೊತ್ತು, ನಮ್ಮ ಮನೆಯಲ್ಲಿ ಅಷ್ಟು ಅದರ ಪುರಾವೆ ಸಾಕ್ಷಿ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಹೇಗೆ ಬದುಕ್ತಾ ಇದ್ದೀವಿ? ಸುಧಾಕರ್ ಬನ್ನಂಜೆ, ನಿಮಗೆ ನಾಟಕ ಅಕಾಡೆಮಿ ಪ್ರಶಸ್ತಿ ಬಂದಿದೆಯಾ? ಇಲ್ಲ. ನಾಟಕ ಅಕಾಡೆಮಿ ಬಂದಿದೆಯಾ ನಿಮ್ಗೆ ಪ್ರಶಸ್ತಿ? ಕೆಂಪೇಗೌಡ ಬಂದಿದೆಯಾ ಸರ್ಕಾರದ್ದು? ಇಲ್ಲ. ಅದೇ ಅವ್ರಿಗೆ ಯಾಕೆ ಬಂತು? ಶಶಿಧರ್ ಕೋಟೆ ನಿಮಗೆ ಬಂದಿದೆ ಏನ್ರಿ? ಇಲ್ಲ. ನೋಡಿ, ನಾವು ಇದನ್ನು ಯಾರು ಖಂಡಿಸ್ತಾ ಇಲ್ಲ. ಎಲ್ಲ ಸರ್ಕಾರಕ್ಕೆ ಹಾಳಾದ ನಾವು ಯಾವ ಸರ್ಕಾರ, ಯಾವುದೇ ಸರ್ಕಾರವನ್ನು ದೂಷಿಸ್ತಾ ಇಲ್ಲ. ಆ ದೂಷಣೆ ಮಾಡಿ ಮಾಡಿ, ದೂಷಣೆ ಅಲ್ಲ, ಇರುವ ಫ್ಯಾಕ್ಟ್ ಹೇಳಿ ಹೇಳಿ ನನ್ನನ್ನು ಮೂಲೆಗೆ ಹಾಕಿದ್ದಾರೆ. ಅಂದರೆ ಪ್ರತಿ ವರ್ಷ ನನ್ನ ಹೆಸರು ಕರ್ನಾಟಕ ರಾಜ್ಯೋತ್ಸವ ಸೆಲೆಕ್ಷನ್ ಆಗಿರುತ್ತೆ, ಆಯ್ಕೆ ಸಮಿತಿ ಆಯ್ಕೆ ಮಾಡಿರ್ತಾರೆ. ಕೊನೆಯಲ್ಲಿರುವುದು ಇದರಲ್ಲಿ. ಯಾಕಂದರೆ ಇನ್ನು ಯಾವಾಗಲೂ ನ್ಯೂನತೆಯನ್ನು, ಸರ್ಕಾರದ ನ್ಯೂನತೆ ಅದನ್ನು ದೂಷಣೆ ಮಾಡುವುದಲ್ಲ, ನ್ಯೂನತೆ ಹೇಳಿದ್ರೆ ಮಾತ್ರ ಹೇಳೋದು. ಈಗ ಸ್ಕೂಲಲ್ಲಿ ಮೇಷ್ಟ್ರು ಹೇಗೆ ಹೊಡಿತಾರೋ ಹಾಗೆ ನನಗೆ ಅದೇನಾಗಿದೆ ನೋಡಿ, ಆ ಬನ್ನಂಜೆ ಅವ್ರು ನೋಡಿ ಎಷ್ಟು ಬೇಜಾರಾಗಿದೆ ಅಂದರೆ, ಆತ ನನ್ನ ಜೊತೆಯಲ್ಲೇ ಬೆಳೆದವರು, ಸಿನಿಮಾ, ನಾಟಕ, ಪತ್ರಿಕೆ, ಮೀಡಿಯಾದಲ್ಲೆಲ್ಲ ಉತ್ತಮ ಬರಹಗಾರ. Tulu picture, Kannada picture, Hindi picture, ಆ ರವಿಚಂದ್ರ ಪಿಕ್ಚರು, ಹೆಚ್ಚು ಕಡಿಮೆ ಎಲ್ಲ ಪಿಕ್ಚರು ಇವರು ಕೋ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ. ಸಿನಿಮಾ ಹಾಗೆ, ಸಿನಿಮಾ ಅಂದರೆ ಹಾಗೆ, ಹೆಸರು ಯಾರ್ದು ಬಸರು ಯಾರ್ದು ತಿಳ್ಕೊಬೇಡಿ, ಹೆಸರು ಯಾರ್ದು ಬಸರು ಯಾರ್ದು ಅಂತ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಪ್ರಶಸ್ತಿ, ಬನ್ನಂಜೆಯವರ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ ಅಂತ ಹೇಳಿದರೆ, ಸರ್, ಪ್ರಶಸ್ತಿ ಹಿಂಗಿರಬೇಕು. ಜ್ಞಾನಪೀಠ ಅವ್ರು ಕೊಡ್ತಾ ಇರೋದು ನಮ್ಮ ಜ್ಞಾನಪೀಠ ಅಲ್ಲ, ಕರ್ಮಪೀಠ ಅಲ್ಲ, ಪದ್ಮಶ್ರೀ ಅಲ್ಲ. ಅದು ಹೇಳ್ಕೊಳ್ಳೋದು ನಾಚಿಕೆ ಆಗುತ್ತೆ. ಯಾರಿಗೆ ಕೊಟ್ಟಿದ್ದಾರೆ, ಯಾರಿಗೆ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ? ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಒಬ್ಬರ ಸಾಹಿತ್ಯ ಹೀಗಿದೆ ನಾಟಕ. ಅದನ್ನು ನಾನು 72, 73ನೇ ಇಸ್ವಿಯಲ್ಲಿ ನಾಟಕ ಪ್ಲೇ ಮಾಡಿದ್ದೇನೆ. ನಾನು ನಿಮಗೆ ಹುಡುಗಾಟಿಕೆ ಬಿಟ್ಟು ಯಾವಾಗ ಕಲಾಕ್ಷೇತ್ರದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೇನೆ. ನಾಟಕ ಹಿಂಗಿರ್ತದೆ. ಅಪ್ಪ ಮಗ ಇಬ್ಬರು ಇರ್ತಾರೆ. ಮಗ ಹೇಳ್ತಾನೆ ಅಪ್ಪನಿಗೆ, ಅಪ್ಪ, ನಂಗೆ ಲಗ್ನ ಮಾಡಲ್ಲೇನೆ? ಲಗ್ನ ನಿನ್ ತಲೆ ಕೆಟ್ಟೈತೇನೆ? ಮಾರಿ ಮೇಲೆ ಮೀಸಿ ಮಂದಿ ಲಗ್ನ ಬೇಕು ನೀನು ಕೊಂಡ್ರೆ ಗಪ್ಪಲೇ ಮಗನ. ಹೆಂಗೆ ಹೋದ್ರೆ ಬೇಡ, ಸಂಜೆ ಮುಂದೆ ಮುಕ್ ಭಕ್ತ ಬಿತ್ತ ಬಿದ್ದ ಮುಕ್ಳಿನಾಗೆ ಕುಂಡ್ರೆ ಗಪ್ಪ. ಎದಕ್ಕ? ನಾ ಸಣ್ಣಗಿದ್ದೀನಿ, ನಂಗೆ ಲಗ್ನ ನೀ ಮಾಡಲ್ಲಿ. ಆತ್ ಬಿಡೋ ಮಗನ, ಮಾಡ್ತೀನಿ. ಯಾವಾಗ ಮಾಡ್ತೀನಿ ನೀನ ಅಂತ ಕೇಳ್ತಾನೆ ಅಪ್ಪಗೆ. ಆತ ಹೆಣ್ಮಗಳು ಬೇಡನ? ಹೆಣ್ಣು ಮಗಳು ನೀನಾ ನೋಡಿದ್ದಿ, ನೋಡ್ತಿದ್ದಿ, ನಾ ನೋಡೀನಿ, ನಾನಾ ನೋಡೀನಿ. ಯಾರಕ್ಕಿ? ಇಲ್ಲೇನಾ ಅಕ್ಕಿ ಬಸ್ವಿ, ಬಸ್ವಿ ಊರು ಬಸ್ವಿ. ಲೇ ಮಗನ, ಊರು ಹಂದಿ ಅಲ್ಲ ಕೆರೆಗೆ ಹೊಳಾಡೆ ಓ ಮಗನ, ಊರು ಹಂದಿ ಅಲ್ವಾ ಆ ಕೆರೆಗೆ ಹೊಳಾಡೆ ಓ ಮಗನ, ಮತ್ತೆ ಅದೇ ಬೇಕಂತನ ಹಾಗೆ ಚರ್ಮದ ಐತೆ ಮಗನ, ಬಂಗಾರದಲ್ಲೂ ಜುರ್ಕಿ ಬೆಟ್ ಬಿಡ್ತಾವೋ ಮನಿ ಮನಿ ಹಗಲಿ ರಾತ್ರಿ ಕೇಳ್ತಾವೋ ಬಂದೂಕಿನ ಹೆಕ್ಕಿ ಆಮೇಲೆ ಆಕ್ಷನ್ ಮಾಡಿ. ಯಾಕಂದ್ರೆ ಇದು ಒಬ್ಬ ನಾನು ಹೇಳಿದ್ದಲ್ಲ, ಇದು ಒಬ್ಬ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಸಾಹಿತ್ಯ ನಾಟಕ. ನಾನು ದೂಷಿಸ್ತಾ ಇಲ್ಲ, ನಾನು ಯಾರು ದೂಷಣೆ ಮಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿಯ ಗ್ರಾಮೀಣ ಪ್ರದೇಶದ ಆಸುಪಾಸಿನ ಪರಿಸರದ ಭಾಷಾ ಶೈಲಿ, ಅಲ್ಲಿಯ ಕಾನ್ಸೆಪ್ಟ್ ತಿರುಳು ಹಾಕಿರ್ತಾ ಇತ್ತು. ಆದರೆ ಅಂಥದ್ದನ್ನು ನೀವು ಆಯ್ಕೆ ಮಾಡಿದ ಮೇಲೆ ಈ ಸುಧಾಕರ್ ಬನ್ನಂಜೆಗೆ, ಈ ಶಶಿಧರ್ ಕೋಟೆಗೆ ಹಾಡಕ್ಕೆ ಬರಲ್ವಾ? ಶಶಿಧರ್ ಕೋಟೆಗೆ ಯಾವ ಪ್ರಶಸ್ತಿ ಕೊಡಿ ಸರ್ಕಾರದಿಂದ? ಪ್ರಶಸ್ತಿ ಮನೆ ಹಾಳಾಯಿತು. ಈಗ ನಿಮ್ಮ ಮನೆಗೆ ನಿನ್ನೆ ನೋಡಿ ಅಲ್ಲಿ ಇವತ್ತು ನಿಮ್ಗೆ ನಿರೂಪಣೆ ಮಾಡೋರು ಯಾರು? ಈ ಮಲ್ಲಿಕಾ ಕೇಶವ್ ಇದ್ದಾರಲ್ಲ, ಇವರು BJP leader. Mallika Keshav ಅವರು BJP leader ಹೌದು, ಏನು ನಿರೂಪಕರು ಹೌದು, ಯಕ್ಷಗಾನ ಕಲಾವಿದರು ಹೌದು, ಯಕ್ಷಗಾನ ನಿರ್ದೇಶಕರು ಹೌದು. ಅಲ್ಲಿ ಹೇಳ್ತಾರೆ ಅವರಲ್ಲಿ ಎರಡನೇ ವೇಷಧಾರಿ ಯಕ್ಷಗಾನದಲ್ಲಿ, ಅದು ಕೂಡ ಹೌದು ಅವರು. ಆದರೆ BJPಯಲ್ಲಿ ಲೀಡರ್ ಅಂತ ಕಾಣಿಸ್ಕೊಂಡಿದ್ದಾರೆ. BJP leader ಏನು ಮಾಡ್ತಾ ಇದ್ದಾರೆ ಇವತ್ತು? ಸೋಮಣ್ಣಗೆ ಯಾವುದೋ ಅಲ್ಲಿ ಎಲ್ಲಿ ತುಮಕೂರಲ್ಲಿ ಆಫೀಸ್ ಸಿಗಲಿಲ್ಲ ಅಂತ ಡೈಲಿ ಡೈಲಿ ಬೆಳಿಗ್ಗೆ ಗಲಾಟೆ, ಪೇಪರು ಏನು ಟಿವಿಯಲ್ಲಿ ಅದೇ ಬರ್ತಾ ಇದೆ. ಎಲ್ಲಿ ನಮಗಿಲ್ಲಿ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ, ಕರೆಂಟ್ ಇಲ್ಲ, ಮನೆ ಇಲ್ಲ. ನೋಡಿ, ಈ ಕಲಾವಿದರಿಗೆ ಒಂದು ಆಶಯ ಇರ್ತಕ್ಕಂಥ ಇವತ್ತು ಇಲ್ಲ. ಇವತ್ತು ಏನು ನಮ್ಮ ನಾಟ್ಯ ಮಯೂರಿ ನೃತ್ಯ ಟ್ರಸ್ಟ್ನವರು ಇಲ್ಲಿಂದ ಬಂದಿದ್ದಾರೆ, ಮಡಿಕೇರಿಯಿಂದ, ವಿರಾಜಪೇಟೆಯಿಂದ. ಎಲ್ಲ ಹೋಗ್ಬೇಕು. ಒಂದು ಬಸ್ ಜನ ಬಂದಿದ್ದಾರೆ ಆರ್ಟಿಸ್ಟ್ಗಳು. ಮಕ್ಕಳಿಗೆ ಎಲ್ಲರೇ ಎಲ್ಲಿ ಉಳ್ಕೋಬೇಕು, ಪ್ರಾಕ್ಟೀಸ್ ಜಾಗ ಇಲ್ಲ, ಬೆಳಿಗ್ಗೆ ಅವರು ವಾಶ್ರೂಮ್ಗೆ ಎಲ್ಲ ಹೋಗ್ಬೇಕು. ಆಹಾ, ನಮ್ಮ ದೇಶ, ನಮ್ಮ ರಾಜ್ಯ, ಕಲಾವಿದೆ, ಕಲೆಯೇ ಬೇಕು, ಕಲೆಯೇ ಏನು, ಕಲೆ ಉಳಿಸಿ ಕಲೆ ಬೆಳೆಸಿ ಅಂತಾರೆ. ಇಲ್ಲ, ಮರ್ತಲ್ಲ, ಕಲೆಯೇ ಬದುಕು. ಕಲೆಗೆ ಅವರು ಪ್ರೋತ್ಸಾಹ ಮಾಡ್ತಾರೆ. ಅದಕ್ಕೆ ಕಲಾವಿದರೆ ನಿಮ್ಗೆಲ್ಲ ನಾನು ಹೇಳ್ತಾ ಇದ್ದೀನಿ, ನೀವೊಂದು ಶಶಿಧರ್ ಕೋಟೆ ಅವರೇ ನಿಮಗೂ ಹೇಳ್ತಾ ಇದ್ದೀನಿ, ಸುಧಾಕರ್ ಬನ್ನಂಜೆ ಅವರೇ ನಿಮಗೂ ಹೇಳ್ತಾ ಇದ್ದೀನಿ, ಎಲ್ಲ ಕಲಾವಿದರು ಕೇಳಿ, ಇನ್ನು ಮೇಲೆ ಯಾವುದೇ ಸಭೆ ಸಮಾರಂಭಗಳಲ್ಲಿ ಯಾರು ಯಾವುದೇ ರೆಕಾರ್ಡ್ ಹಾಡು ಹಾಕೋಂಗಿಲ್ಲ. ಆ ಹಾಡು ನಮ್ಮದು ಬೈಕು, ಕಲಾವಿದರದು, ಆ ಸಾಂಗು, ಅವ್ರು ಹಾಡಿದ್ದು, ಅವ್ರ ಫ್ಲೂಟು ಎಲ್ಲ ನಮ್ಮದಾಗಿರ್ತದೆ, ಅಂದರೆ ಕಲಾವಿದರದಾಗಿರ್ತದೆ. ಅವ್ರಿಗೆ ನಾವು ಯೂಸ್ ಮಾಡಬೇಕು. ಒಂದು ಕಲಾವಿದರ ಸಭಾಭವನ ಇಲ್ಲ. ಒಂದು ವಾರ್ಡ್ ವೈಸ್ ಒಂದು ರಂಗಮಂದಿರ ಬೇಕು ಅಂತ 20 ವರ್ಷಗಳಿಂದ ಪಡ್ಕೊಳ್ತಾ ಇದ್ದೀನಿ. ಈ ಬೆಂಗಳೂರಲ್ಲಿ ಮಹಾನಗರದಲ್ಲಿ ಈಗ ನೋಡಿ, ಈಗ 2 ಗಂಟೆ ಬಿಟ್ಕೊಡ್ಬೇಕು ಇದನ್ನ. ಪಾಪ ಅವ್ರದ್ದೇನು ತಪ್ಪಿಲ್ಲ, ಅವ್ರಿಗೆ ಸರ್ಕಾರದ ಆದೇಶ ಇರ್ತದೆ.
ಸಾಯಂಕಾಲ 2 ಗಂಟೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕು. ನಾವಿಲ್ಲಿ 6 ಗಂಟೆ, ರಾತ್ರಿ 9 ಗಂಟೆ ಅಲ್ಲಿ ಜೂಜಾಡ್ತಾ ಇದ್ದೀವಿ. ಇಲ್ಲಿ ಅಲ್ಲಿ ಬಂದು ಬಾಲ್ ಹಾಕ್ತಾರೆ, ಲೈಟ್ ಆಫ್ ಮಾಡ್ತಾರೆ, ಇಸ್ಪೀಟ್ ಆಡ್ತಾ ಇದ್ದೀವಾ ಅಥವಾ ನೀವು ಡ್ರಿಂಕ್ಸ್ ಪಾರ್ಟಿ ಮಾಡ್ತಾ ಇದ್ದೀವಾ? ನಮ್ಮದು ರಂಗಮಂದಿರ ಇಲ್ಲಲ್ರಿ, ನಾಚಿಕೆ ಆಗುತ್ತಲ್ರಿ, ಯಾರು ಮಾತಾಡಲ್ರಿ, ಇಷ್ಟು ಜನ ಕೂತಿದ್ರಲ್ರಿ, ಎಲ್ಲ ಪಡ್ಕೊಳ್ಳಿ, ಹ್ಯಾಕ್ ಪಡ್ಕೊಳ್ಳಿ, ಇದು ಮಾತಾಡುವ ವೇದಿಕೆ ಅಲ್ಲ. ಆದರೂ ನಾನು ಆ ಒಂದು ಆವೇಶದಿಂದ ಮಾತಾಡಿದ್ದೇನೆ. ಇಂತಹ ಈ ಪ್ರೇಮಾಂಜಲಿ ದ್ವಾರಪಾಲ ಮಗು, ಈ ಭಗವಂತ ಇಂತಹ ಇವರು ಈಕೆ ಅಲ್ಲಿ ಒಂದು ಕಾಲೇಜ್ ಲೆಕ್ಚರರ್ ಕೂಡ ಡಾನ್ಸ್ ಸ್ಕೂಲು ಇಟ್ಕೊಂಡಿದ್ದಾರೆ. ಎಷ್ಟು ಕಷ್ಟಪಟ್ಟು ಎಷ್ಟು ಆ ಮಕ್ಕಳು ಎಷ್ಟು ಚೆಂದಾಗಿ ತರಬೇತಿ ಬೆಳೆಸಿದ್ದಾರೆ. ಆ ಎಮ್ಮ ಸಣ್ಣ ವಯಸ್ಸಲ್ಲಿ ಆಕೆ ಕಾಲಿಗೆ ನಮಸ್ಕಾರ ಮಾಡಬೇಕು. ಹಾಗಾಗಿ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಅಂತ ಹೇಳಿದ್ರೆ, ಒಂದು ರಂಗಮಂದಿರ ಇಲ್ಲ. ನಾನು ನಿಮ್ಮ ಮೇಲೆ ಆಕ್ಷನ್ ತಗೋತೀನಿ. ಯಾರಿಗೆ? ಶೇಷ ನಿಮಗೆ, ಶಶಿಧರ್ ಕೋಟೆಯವರಿಗೆ. ಯಾಕಂದರೆ ನಿಮ್ಗೆ ತಾಕತ್ತಿದೆ ಕೇಳೋದಕ್ಕೆ. ನೀವು ದೊಡ್ಡ ಕಲಾವಿದರು, ಮಹಾನ್ ಕಲಾವಿದರು. ಸರ್ಕಾರಕ್ಕೆ ನೀವೆಲ್ಲ ಒತ್ತಡ ತರಬೇಕು. ಕಲಾವಿದರಿಗೆ ಎಲ್ಲಿ ನೋಡ್ಕೋಬೇಕು ಹೇಳಿ? ಒಂದು ಪ್ರಾಕ್ಟೀಸ್ ಜಾಗ ಪ್ರತಿ ವಾರ್ಡ್ಗೂ 200 ವಾರ್ಡ್ ಮಾಡ್ಕೊಂಡಿದ್ದಾರೆ. ಪ್ರತಿ ವಾರ್ಡ್ಗೂ ಒಂದೊಂದು ರಂಗಮಂದಿರ ಮಾಡಿರಿ. ನಿಮಗೆ ನಿಮ್ಮ ಸರ್ಕಾರಕ್ಕೆ ಒಬ್ಬ MLAಗೆ 108 ಮನೆ ಇದಲ್ರಿ. ಆ ಎಲ್ಲ ನೋಡಿ, ಮೊನ್ನೆ ಆ ತಾಯಂದಿರ ತಾಯಿ, ಮಹಾತಾಯಿ, ಆ ಸಾಲುಮರ ತಿಮ್ಮಕ್ಕನಿಗೆ ಮೊನ್ನೆ ಮೊನ್ನೆ ಸಾಯೋ ಕಾಲದಲ್ಲಿ ಯಾಕೆ ಬೇಕು ಮನೆಯವರಿಗೆ? ಯಾಕೆ ಸರ್ಕಾರದ ಸೈಟ್ ಬೇಕು? ಯಾರು ತಿಂತಾರೆ? ಅವ್ರ ಅಣ್ಣ ತಮ್ಮನ ಮಕ್ಕಳು ಯಾರು ತಿಂತಾರೆ? ಏನು ಮಾಡ್ಬೇಕು ನೀವು? ಸರ್ಕಾರದ ಎಲ್ಲೇ 224 ಮನೆ ಇದೆ ಅಲ್ಲಿ ಸಾಲುಮರ ತಿಮ್ಮಕ್ಕನಂತವರಿಗೆ ಕೊಡ್ರಿ, ಅವ್ರು ಇರುವವರೆಗೆ ಅಲ್ಲಿ ಇರಲಿ, ಸರ್ಕಾರದ ಊಟ ಕೊಡಲಿ. ಅಶಕ್ತ ಅಸಹಾಯಕ ಬಡ ಕಲಾವಿದರಿಗೆ ಅಂತ ಎಲ್ಲ ಕೊಡ್ರಿ. ಅವರಿಗೆಲ್ಲ ಆಫೀಸ್ ಇಲ್ಲ ಅಂತ ಕೂಗಾಡ್ತಾನೆ ಯಾವನೊಬ್ಬ MP ತುಮಕೂರಲ್ಲಿ. ಆಫೀಸಲ್ಲಿ ಕರೆದು ನೀವು ದುಡ್ಡಿಲ್ವಾ ಇವ್ರಿಗೆ? 16 ಮನೆ, 16 ಆಫೀಸು. ಇವರು ಇನ್ನೇವರೆಗೂ ಗಾಡಿ ಓಡಿಸ್ತಾ ಇರ್ತೀವಿ, ಮಿನಿಸ್ಟರ್ ಅನೌನ್ಸ್ ಆಗುತ್ತೆ, ಅವ್ರ ಮನೆ ಕಾರ್, ಸರ್ಕಾರಿ ಕಾರ್ ಹೋಗುತ್ತೆ. ಹಾಂ ಅಮ್ಮ ಬಂದರು, ಆಯಿತು, ಮುಗಿಸ್ತೀನಿ. ಇಲ್ಲಿವರೆಗೂ ನಾನು ಇನ್ನೆಲ್ಲ ತುಂಬ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ದಯವಿಟ್ಟು ನೋಡಿ, ಮುಂಬೈಯಿಂದ ಹರಿಣಾಕ್ಷಿ ಶೆಟ್ಟಿ ಬಂದಿದ್ದಾರೆ, ದೊಡ್ಡ ಸಾಹಿತಿ, ಶಿಕ್ಷಕರು, ಅವರು ಪಾಪ ಮುಂಬೈಯಿಂದ ಬಂದಿದ್ದಾರೆ. ಅವರು ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ. ಅಮ್ಮ, ನಿಮಗೂ ಸ್ವಾಗತ ಕೊಡ್ತೀನಿ. ಎಲ್ಲ ಪ್ರಶಸ್ತಿ ಪುರಸ್ಕೃತರು, ಎ ಸಲ್ಮಾನ್, ಸುದ್ದಿ 7 ಚಾನಲ್ ಸಲ್ಮಾನ್ ಅವರು ಕೂಡ ಬಂದಿದ್ದಾರೆ. ಅವರು ಒಳ್ಳೆಯ ಸುದ್ದಿ ಬಿಡುಗಡೆ ಮಾಡ್ತಾರೆ. ಅವರಿಗೆ ನಿಮಗೂ ಕೂಡ ನಮಸ್ಕಾರ, ನಿಮಗೂ ಕೂಡ ಸ್ವಾಗತವನ್ನು ಹೇಳ್ತಾ, ದಯವಿಟ್ಟು ಯಾರ ಹೆಸರು ಹೇಳಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳಿ. ಆಗಲೇ ನಮ್ಮಲ್ಲಿ ಖಾಲಿ ಆಗಲೇ ಹೇಳ್ದಂಗೆ ಖಾಲಿ ಮಾಡಿಸ್ತಾರೆ. ಇನ್ನು ಪ್ರಶಸ್ತಿ ಇದೆ, ಮಕ್ಕಳು ತುಂಬ ಇದು ಮಾಡಿದ್ದಾರೆ. ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ನಿಮ್ಗೆಲ್ರಿಗೂ ಶುಭ ಆಗಲಿ, ಎಲ್ರಿಗೂ ಲಾಭ ಆಗಲಿ, ಜಯ ಆಗಲಿ, ಐಶ್ವರ್ಯ ಇರಲಿ, ಆರೋಗ್ಯ ಇರಲಿ, ಐಶ್ವರ್ಯ ಇರಲಿ ಅಂತ ಹೇಳ್ತಾ ನನ್ನ ಮಾತಿಲ್ಲಿ ಮುಗಿಸಲ್ಲ, ಮತ್ತೆ ಬರ್ತೀನಿ ನಾನು.
ಹಸಿವಾಗಿಟ್ಟಿದೆ, ನನಗೆ ಕೂಡ ಹಸಿವಾಗಿಟ್ಟಿದೆ. ಇನ್ನು ಎಷ್ಟೋ ಪ್ರಶಸ್ತಿಗಳು ಕೊಡಲಿಕ್ಕಿದೆ. ನಮ್ಮ ಕೆಂಚನೂರು ರವಿ ಅವರು ನನಗೆ ಆಹ್ವಾನ ಕೊಟ್ಟರು, ಕರೆದ್ರು. ಅವರು ನನ್ನ ಪರಮ ಮಿತ್ರರು. ಮತ್ತು ವಿಶೇಷವಾಗಿ ಇದು ಫಂಕ್ಷನ್ ನಡೀತಾ ಇತ್ತು. ಎಲ್ಲರೂ ಹೇಳ್ತಿದ್ದಾರೆ ಸಮಯ ಆಗಿದೆ, ಸ್ಟೇಜ್ ಪ್ರೋಗ್ರಾಮ್ ಇದೆ. ನನ್ನ ಮನಸ್ಸಲ್ಲಿ ಆಗ್ತಿತ್ತು, ಸ್ಟೇಜ್ ಪ್ರೋಗ್ರಾಮ್ ಬೇಡ, ನಾವು ಮಕ್ಕಳ ನೃತ್ಯವನ್ನು ನೋಡ್ತಾ ಇರುವಂಥ ಅಂಥ ನೃತ್ಯವಿತ್ತು, ಸ್ಟೆಪ್ಸ್ ಇತ್ತು, ಅಂಥದ್ದು ಇಂಪ್ರೆಷನ್ ಇತ್ತು ಮಕ್ಕಳ. ಒಂದು ನಾಟ್ಯ ಕೂಡ ಫೇಲ್ ಆಗಲಿಲ್ಲ, ಎಲ್ಲ ಪರ್ಫೆಕ್ಟ್ ಆಗಿ ಬಂದಿದೆ. ಆ ಮಕ್ಕಳು ಲಾಸ್ಟಿನವರಿಗೆ ಟೈಮ್ ಸಿಗಲಿಲ್ಲ, ನನಗೆ ತುಂಬ ಬೇಸರವಾಯಿತು. ಏನು ಮಾಡಲಿ, ಸಮಯದ ಅಭಾವದಿಂದ ಈ ರೀತಿ ಎಲ್ಲ ಆಯಿತು. ಇಂಥ ಇಂಥ ಒಂದು ಏನು ಒಂದು ನೃತ್ಯ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಇದರ ಸುಂದರವಾದ ನೆನಪುಗಳನ್ನು ನಾನು ತೆಗೆದುಕೊಂಡು ಹೋಗುತ್ತೇನೆ ದುಬೈಗೆ. ದುಬೈಯಲ್ಲಿ ಕೂಡ ಇಂಥವೇ ಪ್ರೋಗ್ರಾಮ್ ಎಲ್ಲ ನಡೀಲಂತ ಆಶಿಸುತ್ತೇನೆ. ಕೆಂಚನೂರು ರವಿ ಅವರಿಗೆ ಆಹ್ವಾನಿಸುತ್ತಿದ್ದೇನೆ ದುಬೈಗೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಸರ್. ನಮ್ಮ ಭಾರತ ದೇಶದ ಜನರಿಗೆ ನಾನು ಮೊಟ್ಟ ಮೊದಲಾಗಿ ಎಲ್ರಿಗೂ ನಮಸ್ಕಾರವನ್ನು ತಿಳಿಸ್ತೇನೆ. ನಾನು ಈ ಕಾರ್ಯಕ್ರಮವನ್ನು ಇಷ್ಟು ಅದ್ಧೂರಿಯಾಗಿ ಮಾಡ್ತೇನೆ ರಾಷ್ಟ್ರ ಮಟ್ಟದಲ್ಲಿ ಅಂತ, ಅಂದರೆ ಇಷ್ಟು ಅದ್ಧೂರಿಯಾಗಿ ಆಗ್ಬೋದು ಅಂತ ಅನಿಸ್ಕೊಂಡಿರಲಿಲ್ಲ. ಬಟ್ ಇವತ್ತು ಕಾರ್ಯಕ್ರಮ ಆದ ನಂತರ ಎಲ್ಲರ ಬಾಯಲ್ಲೂ ಇದೆ, ಖಂಡಿತವಾಗ್ಲೂ ಕಾರ್ಯಕ್ರಮ ತುಂಬ ಚೆನ್ನಾಗಾಗಿದೆ ಅಂತ. ಅದೇ ನನಗೆ ದೊಡ್ಡ ಒಂದು ರಿಸಲ್ಟ್ ಅಂತ ಅಂದ್ಕೊಳ್ತೇನೆ ಸರ್. 150 ವಿದ್ಯಾರ್ಥಿಗಳು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಸರ್. ಅದರಲ್ಲಿ 107 ಜನರಿಗೆ, ವಿದ್ಯಾರ್ಥಿಗಳು ಸೇರಿ ದೊಡ್ಡವರು ಸೇರಿ 107 ಜನರಿಗೆ ರಾಷ್ಟ್ರಮಟ್ಟದ ಶ್ರೀ ಕೆಂಗಲ್ ಹನುಮಂತಯ್ಯ ಸದ್ಭಾವನಾ ಪ್ರಶಸ್ತಿ ಹಾಗೂ ಮಿನುಗುತಾರೆ ರಾಷ್ಟ್ರ ಪ್ರಶಸ್ತಿಯನ್ನು ನೀಡಿರುತ್ತೇವೆ ಸರ್. ಮಕ್ಕಳಿಗೆ ಮಿನುಗುತಾರೆ ರಾಷ್ಟ್ರ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ ಸರ್. ಅಂತೇಳಿದ್ರೆ 7-8 ನೃತ್ಯ ಶಾಲೆಯಿಂದ ನಾವು ಬಂದಿದ್ದರು. ಆ 7-8 ನೃತ್ಯ ಶಾಲೆಯ ವಿದ್ಯಾರ್ಥಿಗಳಿಗೂ ಕೂಡ ನಾವು ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನಿಸಿದ್ದೇವೆ ಸರ್. ಹುಣಸೂರು, ಹಾಸನ, ಕೊಡಗು, ಬೆಂಗಳೂರು, ಬೆಂಗಳೂರಿಂದ 4 ಟೀಮ್ ಇತ್ತು ಸರ್. ಎಲ್ಲ ವಿದ್ಯಾರ್ಥಿಗಳಿಗೂ ಹಾಸನ ಮತ್ತು ಸುಳ್ಯದಿಂದ ಸೋನಾ ಅಡ್ಕರ್ ಕೂಡ ಬಂದಿದ್ಲು, ಒಳ್ಳೆ ಪ್ರದರ್ಶನವನ್ನು ನೀಡಿದರು. ಎಲ್ಲರಿಗೂ ಕೂಡ ನಾವು ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದೇವೆ ಸರ್. ಈ ಪ್ರಶಸ್ತಿಯನ್ನು ತೆಗೆದುಕೊಂಡ ಮಕ್ಕಳು ಅವರು ಅಂತೇಳಿದ್ರೆ ಇನ್ನು ಹೈಯರ್ ಎಜುಕೇಷನ್ ಮತ್ತು ಜಾಬಿಗೆಲ್ಲ ಹೋಗಬೇಕಾದ್ರೆ ಈ ಪ್ರಶಸ್ತಿ ಅವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಕನ್ಸಿಡರ್ ಆಗುತ್ತೆ. ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳುವಾಗ ಅವರ ಗೌರವ ಕೂಡ ಹೆಚ್ಚಾಗತ್ತೆ. ಹಾಗೆ ಅವರು ಇನ್ನೂ ಕೂಡ ಹೆಚ್ಚಿನ ಪ್ರಶಸ್ತಿಯನ್ನು ತೆಗೆದುಕೊಳ್ಳಿ ಹಾಗೂ ಉನ್ನತ ಸಾಧನೆಯನ್ನು ಸಾಧಿಸಲಿ ಅಂತೇಳಿ ನಾನು ಬಯಸುತ್ತೇನೆ. ಕಡಿಮೆ ಅಂದರೆ 3 ತಿಂಗಳಿಂದ ಸರ್. ಅದು ಲಾಸ್ಟ್ ಅಂತೂ 2 ವಾರದಿಂದ ನಿದ್ದೆನೇ ಸರಿ ಮಾಡಲಿಲ್ಲ. ಯಾಕೆಂದರೆ ಕಾರ್ಯಕ್ರಮ ಸಕ್ಸಸ್ ಆಗಬೇಕು, ಮಕ್ಳಿಗೆ ಒಳ್ಳೇದಾಗಬೇಕು, ಬಂದಂತಹ ಎಲ್ಲರ ಸಾಧಕರಿಗೂ ಒಳ್ಳೇದಾಗಬೇಕು ಅಂತ ಬಯಸಿದ್ದೆ ಸರ್. ಎಲ್ಲ ಗಣ್ಯವರ್ಗದವರು ಮತ್ತು ಹಲವಾರು ಜನರು ನನಗೇನೆ ಗೊತ್ತಿಲ್ಲ ಅವರನ್ನು, ಇದೇ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀನಿ. ಬಂದು ಕರೆದು ನನ್ನ ಹತ್ರ ಹೇಳಿದರು, ಕಾರ್ಯಕ್ರಮ ತುಂಬ ಚೆನ್ನಾಗಾಗಿದೆ ಅಂದರು. ತುಂಬ ಖುಷಿಯಾಯಿತು ಸರ್. ಗೆಸ್ಟ್ಗಳಿಗೆ ಅವರು ಇನ್ನೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬರಲಿ, ಇದೇ ರೀತಿ ಅವರು ಒಳ್ಳೆ ಸಮಾಜ ಸೇವೆಯನ್ನು ಮಾಡಲಿ, ನಮ್ಮ ಕಾರ್ಯಕ್ರಮ ಅಂತಲ್ಲ ಇನ್ನು ಬೇರೆ ಕಾರ್ಯಕ್ರಮಕ್ಕೂ ಕೂಡ ಒಳ್ಳೆ ಸಮಾಜ ಸೇವೆಯನ್ನು ಮಾಡಲಿ, ಯಶಸ್ವಿಗೊಳಿಸಲಿ ಅಂತೇಳಿ ಹೇಳ್ತೇನೆ ಸರ್. ನನ್ನ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ಡಾಕ್ಟರ್ ಕೆಂಚನೂರು ಶಂಕರ್ ಸರ್ ಅವರಂತೂ ಪ್ರತಿಯೊಂದು ವಿಷಯದಲ್ಲೂ ಗೈಡ್ ಮಾಡ್ತಾಯಿದ್ರು. ಸರ್ಟಿಫಿಕೇಟಿಂದ ಹಿಡಿದು ಮೊಮೆಂಟೋಗಳಿಂದ ಹಿಡಿದು ಪ್ರತಿಯೊಂದು ನನ್ನ ತಪ್ಪುಗಳನ್ನು ತಿದ್ದಿ ಸರಿಪಡಿಸ್ತಾಯಿದ್ರು. ಈ ರೀತಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ಹಾಗೆ ಮೊದಲೇ ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡಿದೆ, ಅವಾಗಲೂ ಕೂಡ ಅವ್ರದ್ದೇ ಒಂದು ನನಗೆ ಸಹಕಾರ ಇತ್ತು. ಆದರೆ ರಾಷ್ಟ್ರ ಮಟ್ಟದ ಕಾರ್ಯಕ್ರಮಕ್ಕೂ ಕೂಡ ಅವ್ರದ್ದೇ ಸಹಕಾರದಿಂದ ನಾನು ಕೊಡಗಿನಿಂದ ಇಲ್ಲಿಗೆ ಬೆಂಗಳೂರಿಗೆ ಬಂದು ನನ್ನ ಕಾರ್ಯಕ್ರಮವನ್ನು ನೀಡಿದ್ದೇನೆ ಸರ್. ಅವರು ನನ್ನ ಎರಡನೇ ಅಂದರೆ ತಂದೆ ಸ್ಥಾನದಲ್ಲಿ ನಿಂತು ನನಗೆ ಅವರು ಇದು ಮಾಡ್ತಾ ಇದ್ದಾರೆ. ಒಂದು ಮಹಾನ್ ಗುರುಗಳು ಅಂತಲೇ ಹೇಳ್ಬೋದು ಸರ್. ನಾನು ಅವ್ರನ್ನ ಯಾವುದೇ ರೀತಿಯಲ್ಲಿ ನಾನು ಅವರನ್ನು ದೂಷಿಸಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್. ಯಾಕೆ ಅಂತ ಹೇಳಿದ್ರೆ ನಾನು ಈ ಥರ ಕಾರ್ಯಕ್ರಮ ಮಾಡಬೇಕು ಅಂತಂದರೆ ಅವ್ರು ಮಾತ್ರ ನನಗೆ ಸಪೋರ್ಟ್ ಸರ್. ನನ್ನ ಟೀಮ್ಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ ಅವರ ಸಹಕಾರವೂ ಕೂಡ ಇದೆ. ನಮ್ಮ ಟೀಮ್ ಅವರು ಅಂದರೆ ಟ್ರಸ್ಟ್ ಮೆಂಬರ್ಸ್ ಲವೀನ್, ದೀಪಕ್, ಪುಷ್ಪಲತಾ ಮೇಡಮ್ ಎಲ್ಲರೂ ಕೂಡ ಇದ್ದರು. ಅವರು ಕೂಡ ತುಂಬ ಸಹಕಾರವನ್ನು ನೀಡಿದರು. ಅಂದರೆ ನಾನು ಒಬ್ಬಳನ್ನೇ ಅವ್ರು ಬಿಡಲಿಲ್ಲ, ಎಲ್ಲ ವಿಷಯದ ಸಹಕಾರವನ್ನು ಅಂದರೆ ಸರ್ಟಿಫಿಕೇಟ್ಗಳನ್ನ ತೆಗೆದುಕೊಳ್ಳೋದ್ರಾಗಲಿ ಎಲ್ಲ ಸಹಕಾರವನ್ನು ನೀಡ್ತಾ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೇ ಅವರಿಂದಾಗಿ ಅಂತ ಅನ್ಕೋತೇನೆ. ಸರ್, ಇನ್ನು ಕೆಲವು ನೃತ್ಯ ಟೀಮ್ಗಳನ್ನ ನಾನು ಬಿಟ್ಬಿಟ್ಟಿದ್ದೇನೆ, ಅವ್ರಿಗೊಂದು ಸಜೆಷನ್ ಕೊಟ್ಟಿದ್ದೇನೆ. ಇನ್ನು ಕೂಡ ಅವಾರ್ಡ್ಗೆ ಅಪ್ಲೈ ಮಾಡ್ತಾಯಿದ್ರು, ಅವ್ರಿಗೂ ಕೂಡ ಒಂದು ಸಜೆಷನ್ ನಾನು ಇನ್ನೀಗ ಡಿಸೆಂಬರಲ್ಲಿ ಮಾಡ್ತೇನೆ, ಆ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ತೆಗೆದುಕೊಳ್ತೇನೆ ಅಂತ ಹೇಳಿದ್ದೇನೆ ಸರ್. ಯಾಕೆ
ಅಂದ್ರೆ ಎಲ್ಲರೂ ಲೈನಾಗಿ ಈಗಲೂ ನಿಂತಿದ್ದಾರೆ ಅಷ್ಟು ಜನ.
ಕೆಲವರು ನಿಂತಿದ್ದಾರೆ ಸರ್. ನಾನೀಗ ಬಿಟ್ಬಿಟ್ಟಿದ್ದೇನೆ, ಟೀಮನ್ನು ಬಿಟ್ಟಿದ್ದೇನೆ. ಯಾಕೆಂದ್ರೆ ಸಮಯಾವಕಾಶ ಇವತ್ತು ನೀವು ನೋಡಿದ್ರಿ ತುಂಬ ಕಡಿಮೆ ಇತ್ತು. ಕಡಿಮೆ ಸಮಯದಲ್ಲಿ ನಾವು ಕಾರ್ಯಕ್ರಮವನ್ನು ಮುಗಿಸಿರೋದು. ಹಾಗಾಗಿ ನಾನು ಅವರಿಗೆ, ಯಾಕಂದರೆ ಆ ಟೀಮನ್ನು ತಗೊಂಡಿದ್ರೆ ಇನ್ನೂ ಕಷ್ಟ ಆಗ್ಬಿಡ್ತಿತ್ತು. ಬೆಂಗಳೂರಲ್ಲಿ ಇದು ಎರಡನೇ ಕಾರ್ಯಕ್ರಮ, ಕೊಡಗಿನಲ್ಲಿ ಮೊದಲನೇ ಒಂದು ಕಾರ್ಯಕ್ರಮ ಮಾಡಿದ್ದೀನಿ ಸರ್. ಇನ್ನು ಬೆಂಗಳೂರಲ್ಲಿ ಮಾಡಿದ್ರೆ ಮೂರನೇ ಕಾರ್ಯಕ್ರಮ ಮಾಡ್ತೇನೆ ಅಂತ ಹೇಳಿದ್ರೆ ಯಾವುದೋ ಎಲ್ಲ ಗುರು ಹಿರಿಯರ ಆಶೀರ್ವಾದ ಸರ್, ಹಾಗೆ ನಮ್ಮ ಕೆಂಚನೂರು ಶಂಕರ ಆಶೀರ್ವಾದ, ದೇವರ ಆಶೀರ್ವಾದ ಕೂಡ ನನ್ನೊಟ್ಟಿಗೆ ಇದೆ ಸರ್. ಇದ್ದಾರೆ ಸರ್. ಇವತ್ತು ತಗೊಂಡ್ರೆ ನನಗೆ ಬೆಂಗಳೂರು ಅಂತಲ್ಲ, ನಾರ್ತ್ ಕರ್ನಾಟಕದಿಂದ, ಮುಂಬೈಯಿಂದ, ಆದರೆ ರಾಷ್ಟ್ರಮಟ್ಟದ ಕಾರ್ಯಕ್ರಮಕ್ಕೆ ಎಲ್ಲ ಕಡೆಯಿಂದ ಜನ ಬಂದಿದ್ದಾರೆ ಸರ್. ಬೆಂಗಳೂರವರು ಕೂಡ ತುಂಬ ಜನ ಬಂದಿದ್ದಾರೆ. ಗೊತ್ತಿಲ್ಲ ಸರ್, ನನ್ನ ಕಾಂಪಿಟೇಷನ್ ಅಂತ ಗೊತ್ತಿಲ್ಲ, ಬಟ್ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅದು ಸಂಪೂರ್ಣವಾಗಿ ಯಶಸ್ವಿಗೊಳ್ತಾ ಇದೆ. ಅದೇ ನನಗೆ ತುಂಬ ಖುಷಿ ಸರ್. ಫ್ಯಾಮಿಲಿ ಫ್ರೆಂಡ್ಸ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಅವರು ಕೂಡ ನನಗೆ ಸಪೋರ್ಟ್ ಮಾಡಲಿ, ನನ್ನೊಂದಿಗೆ ಅವರು ಕೂಡ ಇರಲಿ, ನನ್ನ ಕಾರ್ಯಕ್ರಮಕ್ಕೆ ಬರಲಿ ಅಂತ ಆಶಿಸ್ತೇನೆ ಸರ್.
ಸರ್, ತುಂಬ ಖುಷಿ ಆಯಿತು. ಇಂಥ ದೊಡ್ಡ ದೊಡ್ಡವರೆಲ್ಲ ಬಂದು ಕಾರ್ಯಕ್ರಮ ಮಾಡುವಾಗ ನಾನು ಇಷ್ಟೊಂದು ಅದ್ಧೂರಿಯಾಗಿ ಆಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅವ್ರು ಹೇಳಿದರು ಮೇಡಮ್ ಅವರು, ಚಿಕ್ಕ ಕಾರ್ಯಕ್ರಮ ಮೇಡಮ್, ನೀನು ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ನೀವು ಬಂದಿಲ್ಲ, ನೀವು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದ್ರು. ಆಯ್ತು ಮೇಡಮ್ ಬರ್ತೀನಿ ಅಂತ ಹೇಳಿದೆ. ಬಟ್ ನನಗೆ ಒಂದೆರಡು ಕಡೆ ಕಾರ್ಯಕ್ರಮ ಇತ್ತು, ಆದರೂ ಸಹಿತ ನನಗೆ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿ ನಾನು ಇವ್ರ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಭಾಳ ಗೌರವ ಇದೆ. ಕೆಂಚನೂರು ಶಂಕರ್ ಸರ್ ಕಾಲ್ ಮಾಡಿ ಬರಲೇಬೇಕು ಮೇಡಮ್, ನೀವು ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿದ್ರು. ಅಲ್ಲಿಂದ ಮೇಡಮ್ ಅವ್ರು ಫೋನ್ ಮಾಡಿ, ಮೇಡಮ್ ಇನ್ವಿಟೇಷನ್ ಕಳ್ಸೋಕ್ಕಾಗ್ತಿರಲಿಲ್ಲ, ಬರೋಕ್ಕಾಗ್ತಿರಲಿಲ್ಲ, ಲೇಟ್ ಆಗ್ತಿದೆ ಅಂದರು. ಆಯಿತು ಪರವಾಗಿಲ್ಲ, ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತಲೇ ಹೇಳಿದೆ. ಇಂತಿಂಥವ್ರ ನಡುವೆಲಿ ನಾವೆಲ್ಲ ಇರೋದು ತುಂಬ ಖುಷಿ ಅನಿಸುತ್ತೆ ಸರ್. ಇಂತಿಂಥವ್ರ ಮಧ್ಯದಲ್ಲಿ ನಾವು ನಿಂತ್ಕೋತೀವಿ ಅಂದರೆ ಯಾರಿಗೆ ಖುಷಿ ಇರಲ್ಲ ಹೇಳಿ. ತುಂಬ ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ.
ದೊಡ್ಡ ಮಟ್ಟಕ್ಕಾಗಿದೆ, ತುಂಬ ಖುಷಿ ಅನ್ನೋದಿದೆ. ಕೆಂಚನೂರು ಶಂಕರ್ ಸರ್ ಇರೋ ಜಾಗದಲ್ಲಿ ಕಾರ್ಯಕ್ರಮ ಚಿಕ್ಕದಾಗಿ ಆಗಲ್ಲ, ಬಟ್ ಅಷ್ಟೇ ಮುತುವರ್ಜಿಗಾಗಿದೆ. ನಿಮ್ಮ ಮಕ್ಕಳು ಕಾರ್ಯಕ್ರಮ, ಇಂತಿಂಥವ್ರ ಮಧ್ಯದಲ್ಲಿ ಒಂದು ಕಾರ್ಯಕ್ರಮ ಅಂದರೆ ಯಾರು ಖುಷಿ ಆಗಲ್ಲ ಸರ್. ತುಂಬ ಹೆಮ್ಮೆ ಅನ್ನೋಂಥ ವಿಚಾರ ನನಗೆ ಸ್ಫೂರ್ತಿ ಆಯಿತು ಸರ್ ಕಾರ್ಯಕ್ರಮ, ತುಂಬ ಖುಷಿ ಆಯಿತು. ಈ ಕಾರ್ಯಕ್ರಮಕ್ಕೆ ಶುಭ ಕೋರ್ತಾ ಇದ್ದೀನಿ, ಹರಸಿ ಹಾರೈಸ್ತಾ ಇದ್ದೀನಿ ಸರ್.
ನಮ್ಮ ಸಮಸ್ತ ಕರ್ನಾಟಕ ಜನತೆಗೆ ನಮಸ್ಕಾರಗಳು. ನಾನು ಇವತ್ತು ಬೆಂಗಳೂರಲ್ಲಿದ್ದೇನೆ. ನಾಟ್ಯ ಮಯೂರಿ ನೃತ್ಯ ಟ್ರಸ್ಟ್ ರಿಜಿಸ್ಟರ್ ಇವರ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಮಕ್ಕಳದು, ಮತ್ತು ಪ್ರಶಸ್ತಿ ಪುರಸ್ಕಾರ ಇತ್ತು. ಶ್ರೀ ಕೆಂಗಲ್ ಹನುಮಂತಯ್ಯ ಸದ್ಭಾವನಾ ಮತ್ತು ಮಿನುಕುತಾರೆ ಪ್ರಶಸ್ತಿ. ಇದು ನನಗೂ ಇಷ್ಟು ಸಂತೋಷ ಆಯ್ತಂದರೆ ಇಂಥ ಪ್ರೋಗ್ರಾಮನ್ನು ನಾನು ನನ್ನ ರಿಯಾಲಿಟಿಲಿ ನೋಡಲಿಲ್ಲ, ಟಿವಿಯಲ್ಲಿ ನೋಡಿದೆ. ತುಂಬ ಸಣ್ಣ ಸಣ್ಣ ಮಕ್ಕಳು, ಅವ್ರದ್ದು ಸ್ಟೆಪ್ಸ್ ಮತ್ತು ಅವ್ರದ್ದು ಇಂಪ್ರೆಷನ್ ಇದೆಲ್ಲ ನೋಡುವಾಗ ಈ ನಾಟ್ಯ ಮಯೂರಿ ನೃತ್ಯ ಟ್ರಸ್ಟ್ ಇದೆಯಲ್ಲ, ಇದು ತುಂಬ ಶ್ರಮ ಪಡ್ತಾಯಿದ್ದೆ, ಶ್ರಮ ಪಡ್ತು ಕೆಲಸ ಮಾಡ್ತಾಯಿದ್ದೆ. ಸಮಯ ಹೋದೇ ಗೊತ್ತಾಗಲಿಲ್ಲ. ಈಗ ನಾನು 10 ಗಂಟೆಗೆ ಬಂದಿದ್ದೇನೆ, ಈಗ 2:30 ಗಂಟೆ ಆಗಿದೆ. ಈಗಲೂ ನನಗೆ ಇಲ್ಲಿಂದ ಹೋಗಲಿಕ್ಕೆ ಮನಸ್ಸಾಗ್ತಿಲ್ಲ. ನಾನು ಊಟ ಕೂಡ ಮಾಡಲಿಲ್ಲ, ಹಸಿವಿದ್ದೇನೆ, ಮಕ್ಕಳು ಹಸಿವಿದ್ದಾರೆ, ಹೋಗಲಿಕ್ಕೆ ಕೂಡ ನಮಗೆ ಮನಸ್ಸಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನಾನು ಹಾರೈಸುತ್ತೇನೆ ನಾಟ್ಯ ಮಯೂರಿ ನೃತ್ಯ ಟ್ರಸ್ಟ್ ಮುಂದಕ್ಕೆ ತುಂಬ ಬೆಳೆಯಲಿ ಮತ್ತು ನಮ್ಮ ಕೆಂಚನೂರು ಶಂಕರ್ ಸಾರ್ ಅವರು ಅವರ ಪ್ರಯತ್ನ ಮತ್ತು ನಮ್ಮ ಶ್ರೀಮತಿ ಪ್ರೇಮಾಂಜಲಿ ಆಚಾರ್ಯ ಅವರ ಈ ಒಂದು ಪ್ರಯತ್ನಕ್ಕೆ ದೇವರು ಪ್ರತಿಫಲ ಕೊಡಲಿ ಎಂದು ದೇವರಲ್ಲಿ ನಾನು ಪ್ರಾರ್ಥಿಸುತ್ತೇನೆ.
ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸಾದಿಕ್, ನಾನೊಂದು ಬಿಸ್ನೆಸ್ ಮ್ಯಾನ್, ಉಡುಪಿಯಿಂದ ಬಂದಿದ್ದೇನೆ. ನಾಟ್ಯ ಮಯೂರಿ ನೃತ್ಯ ಟ್ರಸ್ಟಿಂದ ಒಳ್ಳೆಯ ಅದ್ಭುತ ಕಾರ್ಯಕ್ರಮ ಮಾಡಿದ್ದಾರೆ, ಮಕ್ಕಳ ಅದ್ಭುತ ಕಾರ್ಯಕ್ರಮ ಮಾಡಿದ್ದಾರೆ. ಅದಕ್ಕೆ ಅವರು ಮಕ್ಕಳಿಗೆ ಇನ್ನೂ ಯಶಸ್ಸು ಸಿಗಲಿ ಮತ್ತು ಹೀಗೆ ನಾವು ಪ್ರೋತ್ಸಾಹ ಮಾಡಿದರೆ ಮಕ್ಕಳು ಸಹ ಒಳ್ಳೆಯ ಇದಾಗ್ತಾರೆ. ಅದಕ್ಕೋಸ್ಕರ ನನ್ನ ಅಭಿನಂದನೆಗಳು.
ನಾಟ್ಯ ಮಯೂರ ನೃತ್ಯ ಟ್ರಸ್ಟ್ ಹಾಗೂ ಡಿವೈನ್ ಟೆಂಪಲ್ ಫೌಂಡೇಶನ್ ಬೆಂಗಳೂರು ಇವರ ಕಾರ್ಯಕ್ರಮವನ್ನು ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ತುಂಬ ಅದ್ಧೂರಿಯಾಗಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು ತುಂಬ ಖುಷಿ ತರ್ತಕ್ಕಂಥ ವಿಷಯ. ಈ ಒಂದು ಸಮಾರಂಭಕ್ಕೆ ನಾನು ಮುಖ್ಯ ಅತಿಥಿಯಾಗಿ ಬಂದು ಈ ಮಕ್ಕಳ ಒಂದು ಪಾಂಡಿತ್ಯ, ಇವರ ಒಂದು ಕಲೆ, ಇವರ ಒಂದು ಪ್ರತಿಭೆಯನ್ನು ನೋಡಿದಾಗ ನನಗೆ ತುಂಬ ಸಂತೋಷವಾಯಿತು. ಒಟ್ಟಾರೆ ನಾಟ್ಯ ಮಯೂರಿ ನೃತ್ಯ ಟ್ರಸ್ಟು ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇಲ್ಲಿ ಎಲ್ಲ ಪೋಷಕರು ಹೆಚ್ಚು ಮುತುವರ್ಜಿ ತಗೊಂಡು ಮಕ್ಕಳಿಗೆ ಸಹಕಾರ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಸುಮಾರು ಒಂದು 10 ತರಬೇತಿ ಪಡೆದಿರ್ತಕ್ಕಂಥ ಸಾಧಕರು ಮತ್ತು ಇಲ್ಲಿ ಸುಮಾರು ಜನಕ್ಕೆ ಸಾಧಕರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನನಗೂ ಈ ಸಂದರ್ಭದಲ್ಲಿ ಕೆಂಗಲ್ ಹನುಮಂತಯ್ಯ ರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥದ್ದು ಖಂಡಿತ ನಿಜಕ್ಕೂ ಸಂತೋಷದ ಸಂಗತಿ. ಅಂದರೆ ಇಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ ಕೊಟ್ಟಿರ್ತಕ್ಕಂಥದ್ರಿಂದ ಅವರಿಗೆ ಜವಾಬ್ದಾರಿ ಹೆಚ್ಚಾಗುತ್ತೆ, ಹೊಣೆಗಾರಿಕೆ ಹೆಚ್ಚಾಗುತ್ತೆ. ಅದನ್ನು ಅವರು ತನ್ನ ನಿತ್ಯ ಜೀವನದಲ್ಲಿ ಕಾರ್ಯನಿರ್ವಹಿಸ್ಕೊಂಡು ಹೋಗಬೇಕು. ಇಷ್ಟೇ ಅಲ್ಲ, ಇವರಿಗೆ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಾನು ಅದ್ಧೂರಿ ಕಾರ್ಯಕ್ರಮ, ತುಂಬ ಚೆನ್ನಾಗಿ ಬಂದಿರತಕ್ಕಂಥ ಕಾರ್ಯಕ್ರಮ. ಹಾಗಾಗಿ ಮತ್ತೊಮ್ಮೆ ನಮ್ಮ ಕರ್ನಾಟಕ ಮಕ್ಕಳ ರಕ್ಷಣಾ ವೇದಿಕೆಯ ವತಿಯಿಂದ ನಾನು ಈ ಸಂದರ್ಭದಲ್ಲಿ ಇವರಿಗೆ ಅಭಿನಂದನೆಗಳನ್ನು ಕೋರುತ್ತೇನೆ.